ಸರ್, omni van?
ಹೌದು ಸರ್.
ಯಾವ್ದು ಮಾಡಲು?
2003.
ಓಕೆ, ಓನರ್ ಎಷ್ಟು ಯಾರು ಸರ್?
Single owner.
Okay, ಎಷ್ಟು ಓಡಿದೆ?
65,000 ಓಡಿದೆ ಸರ್.
ಬರೀ 65 ಅಷ್ಟೇನಾ?
ಹಾಂ, ಅಷ್ಟೇ ಓಡಿರೋದು.
ಏನು ಶೋರೂಮ್ ಸರ್ವಿಸಾ, ಹೊರಗಡೆ ಮಾಡಿಸೋದಾರ?
ಶೋರೂಮ್ ಸರ್ವಿಸ್ ಆಗಿತ್ತು.
ಹಾಂ.
ಇವಾಗ ನಾವು ಹೊರಗಡೆ ಮಾಡಿಸಿದ್ವಿ. ಅದು ಓಡಿರೋದೇ ಅಷ್ಟೇ, ಶೋರೂಮಿಂದ ಬಂದಿರೋದು ಅಷ್ಟೇ ಅದು.
ಓಕೆ, ಎಷ್ಟು? ಹಾಂ ಹಾಂ, ಏನು ಜೆನ್ಯೂನ್ ಕಿಲೋಮೀಟ್ರಾ?
ಹೌದು.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ಟೈರು ಫ್ರೆಶ್ ಇದೆ, ಸೀಟ್ ಕವರ್ ಫ್ರೆಶ್ ಇದೆ, FC fresh ಇದೆ, ಇನ್ಸೂರೆನ್ಸ್ ಫ್ರೆಶ್ಶು, ಎಲ್ಲ ಈಗ ಫ್ರೆಶ್ ಆಗಿರೋದು ಗಾಡಿ ಅದು.
ಹ್ಞೂ ಹ್ಞೂ ಹಾಂ.
ಸಿಂಗಲ್ ಓನರ್ ಗಾಡಿ. ನಾವು 1,35,000 ಆದರೆ ಕೊಡ್ತೀವಿ ಸರ್.
ಓಕೆ, ಇಂಜಿನ್ ಯಾವ್ದು ಬರುತ್ತಿದು?
MP5 engine.
MP5 engine. Okay, 5 ಸೀಟ್ರಾ 8 ಸೀಟ್ರಾ?
ಹ್ಞೂ, 5 seater.
Okay, petrol LPG?
Petrol ಗಾಡಿ, ಪ್ಯೂರ್ petrol.
Only Petrol ಮಾತ್ರನಾ?
ಹ್ಞೂ.
ಓಕೆ, ಏನು ಡೆಂಟು ಸ್ಕ್ರ್ಯಾಚು ರೀಪೇಂಟು?
ಏನೂ ಇಲ್ಲ ಸರ್. ಹಿಂದ್ಗಡೆ ಒಂದು ಡಿಕ್ಕಿನಲ್ಲಿ ಡಿಕ್ಕಿ ಡೋರ್ಲಿ ಒಂದು ಡೆಂಟ್ ಇದೆ ಅಷ್ಟೇ.
ಹಾಂ
ಗಾಡಿ ಒರಿಜಿನಲ್ ಇದೆ, ಅದು ರೆಸ್ಟಿಂಗ್ ಪಸ್ಟಿಂಗ್ ಏನಿಲ್ಲ.
ಹಾಂ ಹಾಂ, ಏನು ಟಿಂಕರಿಂಗ್ ಕೆಲಸ ಏನಿಲ್ಲ?
ಹಂಗಾಗಿ ಆ ರೇಟು. ಹಾಂ,
ಟಿಂಕರಿಂಗ್ ಕೆಲಸ ಏನಿಲ್ಲ?
ಏನಿಲ್ಲ ಏನಿಲ್ಲ, ಫುಲ್ ಒರಿಜಿನಲ್ ಇದೆ.
ಹಾಂ, ಎಷ್ಟು? 1.35?
1.35, 1,45,000 ಹೇಳ್ತಾ ಇರೋದು ನಾವು.
ಹಾಂ
1.35ಕ್ಕಾದ್ರೆ ಕೊಡ್ತೀವಿ.
ಹಾಂ, ಅದಕ್ಕೇನು ಕಡಿಮೆ ಏನಾಗಲ್ಲ?
ಇಲ್ಲ ಸರ್, ಅದಕ್ಕಿಂತ ಕಡಿಮೆ ಆಗಲ್ಲ. ಇಲ್ಲ, ಓಮಿನಿಗೆ ಡಿಮ್ಯಾಂಡೇ ಇದೆ.
ಹ್ಞೂ ಹ್ಞೂ ಅಲ್ಲ, ಡಿಮ್ಯಾಂಡ್ ಇದೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರ್ತವೆ 2009, 10, 11 ಮಾಡಲೆಲ್ಲ 1.30, 1.40.
ಅದಕ್ಕೆ ನಾವು ಹಾಂ, ಅವರು ಇಷ್ಟ ಇದ್ದರೆ ತಾಳಿ, ನಂಬರ್ ಇದಾಗಲಿ ಬಿಡಿ ಸರ್. ರೇಟ್ ಅಂತೂ ಬಾರ್ಗಿನ್ ಇಲ್ಲ ಸರ್.
ಹ್ಞೂ
ಅದು ಗಾಡಿ ಹಂಗೆ ಇದೆ.
ಹ್ಞೂ
ಹಂಗಾಗಿ ಓಮಿನಿ ಬೇಕು ಅಂತ ಬಂದ್ರೆ ತಗೊಂಡು ಹೋಗ್ಬೋದು.
ಹ್ಞೂ ಎಲ್ಲಿ?
ಎಲ್ಲ ಸೀಟ್ ಕವರು, ಟೈರು ಮತ್ತು ಫ್ರೆಶ್ FC ಇದೆ, ಫ್ರೆಶ್ ಇನ್ಸೂರೆನ್ಸ್ ಇದೆ. ಏನು ಕೆಲಸ ಮಾಡೋಂಗಿಲ್ಲಲ್ಲ ಅವ್ರು.
ಹ್ಞೂ ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಅದಕ್ಕೆ ಇದು ಗಾಡಿ ಬಂದು hasan.
Hassan ಸಿಟಿನಾ?
ಹ್ಞೂ, ಸಿಟಿನಲ್ಲಿದೆ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು, ಇದೇ ಹಾಕಿರಿ ಸರ್.
ಹ್ಞೂ ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ.
ನಿಮಗೆ ಗಾಡಿ ಓನರ್ ನಂಬರು ವಿಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.